ಅಪ್ಪಿ ನೋಡಪ್ಪ. ಅಕ್ಕ ಸ್ವಲ್ಪ ಸರಿ ಅಕ್ಕ, ಸರಿ ಅಕ್ಕ, ಅಕ್ಕ.
ಏ ಸರ್ ಬಿಡಕ್ಕ ಆಗ ಹಿಂದಕ್ಕೆ ಸರ್ ಸ್ವಲ್ಪ.
ಇಲ್ಲ ಇಲ್ಲ ಮೇಡಮ್.
ಮೇಡಮ್
ಶ್ರೀ ಶರಣಬಸವೇಶ್ವರ ಬಾಲಕಿಯರ ಪ್ರೌಢಶಾಲಾ ಪ್ರೌಢಶಾಲಾ ಅಟ್ಟಿಪಟ್ಟಣದ ವಿದ್ಯಾರ್ಥಿಗಳು ಕ್ರಿಕೆಟ್ ನಲ್ಲಿ ವಿಜೇತರಾಗಿದ್ದಾರೆ. ಅವರು ವೇದಿಕೆ ಮೇಲೆ ಬರಬೇಕು. ಆಮೇಲೆ ಈ ಒಂದು ಅನುಭವ ಶಿಕ್ಷಕರು, ದೈಹಿಕ ಶಿಕ್ಷಕರು ಶ್ರೀ ರಾಯಪ್ಪ ಬಳಗನೂರು, ಇವರು
ಅಕ್ಕ ಸ್ವಲ್ಪ ಹಿಂದೆ ಇರಕ್ಕ ನೀನು ಪ್ಲೀಸ್. ಅಕ್ಕ ಸ್ವಲ್ಪ ಹಿಂದೆ ಇರಕ್ಕ ನೀನು, ಹಿಂದೆ ಇರು.
madam
Sharanabasaveshwara ಬಾಲಕಿಯರ ಪ್ರೌಢಶಾಲಾ ವಿದ್ಯಾರ್ಥಿಗಳು, ನಾಲ್ಕು ಜನ ವಿದ್ಯಾರ್ಥಿಗಳು ಕ್ರಿಕೆಟ್ ಆಟದಲ್ಲಿ ಇವರು
ಮೇಡಮ್ ಇಲ್ಲಿ ನೋಡಿ.
madam okay
Okay sir, okay
ರೇ ರೀ ರೀ ರೀ
ಈ ಒಂದು ವಿದ್ಯಾರ್ಥಿಗಳ ಜೊತೆ ದೈಹಿಕ ಶಿಕ್ಷಕರು ಬರಬೇಕು ದಯವಿಟ್ಟು. ಈ ಒಂದು ಅಮರೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ಶ್ರೀ ಬಸವರಾಜ ಗಜನ್ ಅವರು ಸಹ ವೇದಿಕೆ ಬರಬೇಕಂತ ಕೇಳಿಕೊಳ್ಳುತ್ತೇನೆ. ಈಗ ಈ ಒಂದು ಶರಣಬಸವೇಶ್ವರ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಜೊತೆಗೆ ಶ್ರೀ ರಾಯಪ್ಪ ಬಳಗನೂರು ಅನುಭವಿ ಶಿಕ್ಷಕರು ಇವರು ಒಂದು ವೇದಿಕೆಗೆ ಬಂದು ವಿದ್ಯಾರ್ಥಿಗಳ ಜೊತೆ ಈ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿಸ್ತೇನೆ.
okay sir, okay okay ಬರ್ರಿ ಬರ್ರಿ.
okay
ಇವ್ರು ರಾಂಗ್ ತಡ್ರಿ ಸರ್.
ದಯವಿಟ್ಟು ವೇದಿಕೆಯನ್ನ ಎಲ್ಲರೂ ಆವರಿಸಿಕೊಳ್ಬಾರ್ದು. ದಯವಿಟ್ಟು ನೋಡೋರಿಗೆ ಅದು ಕಾಣುವಂಗಿರ್ಲಿ. ವೇದಿಕೆ ಮೇಲೆ ಎಲ್ಲರೂ ಬರೋ ಅವಶ್ಯಕತೆ ಇಲ್ಲ. ವಿದ್ಯಾರ್ಥಿಗಳು ಮತ್ತು ದೈಹಿಕ ಶಿಕ್ಷಕರು ಮಾತ್ರ ಈ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು.
okay madam
Madam
okay madam
okay madam, okay madam ಹತ್ರ ಬನ್ನಿ ಸ್ವಲ್ಪ. ಮೇಡಮ್ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
camera ತಗೋಣ. ಒಂದು ಸೆಕೆಂಡ್ ಒಂದು second sir. Madam madam camera ನೋಡಿ madam. Okay
Okay sir, okay sir.
ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಬೊಕ್ಕೆ ಕೊಡುವ ಮೂಲಕ ದಯವಿಟ್ಟು ಬೇಗ ಬೇಗ ನೀವು ಸಹಕರಿಸಬೇಕು. ಮುಂದಿನ ತಯಾರಿ ನೀಲವೇಣಿ ತಂದೆ ಯಲ್ಲಪ್ಪ ಸಂತಾನಮ್ಮ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಹಟ್ಟಿಪಟ್ಟಣ ಬಾಲ್ ಬ್ಯಾಡ್ಮಿಂಟನ್ ನಲ್ಲಿ ವಿಜೇತರಾಗಿದ್ದಾರೆ.
ಅಣ್ಣ
ಇದಕ್ಕೆ ಸಂಬಂಧಪಟ್ಟ ದೈಹಿಕ ಶಿಕ್ಷಕರು Shri H K Lingayya ದಯವಿಟ್ಟು ವೇದಿಕೆಗೆ ಬರಬೇಕು.
okay sir.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಈ ಕಡೆ ನೋಡಿ.
Sir cup cup madam cup ಕೊಡಿ. ಓಕೆ ಮೇಡಮ್ ನೋಡಿ
ಸನ್ಮಾನ್ಯರಿಗೆ ಧನ್ಯವಾದ ತಿಳಿಸುತ್ತಾ ಮುಂದಿನ ಪ್ರೋತ್ಸಾಹವನ್ನ
ಮೇಡಮ್
ಅವಿ ನೋಡಮ್ಮ
ಸರ್ ನೋಡಿ ಸರ್.
ಶ್ರೀ ಪ್ರಕಾಶ್ ಕಾರ್ಯನಿರ್ವಾಹಕ
sir.
Sir
ನಿರ್ದೇಶಕರು ಹಟ್ಟಿಚನ್ನದ ಗಣಿ ಇವರು ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಓಕೆ
ಶ್ರೀ ವಿನಾಯಕರಾಗಿ Devaraj ತಂದೆ ಅಮರೇಶ್ ಇವರು ಬಾಲ್ ಬ್ಯಾಡ್ಮಿಂಟನ್ ನಲ್ಲಿ ವಿಜೇತರಾಗಿದ್ದಾರೆ.
ಸ್ವಲ್ಪ ಸೈಡ್ ಕೊಡಿ madam.
ಈ ಒಂದು
Okay okay sir.
Okay okay
ಶ್ರಮಕ್ಕೆ ಶ್ರಮಿಸತಕ್ಕಂಥ ದೈಹಿಕ ಶಿಕ್ಷಕರು ಶ್ರೀ ಮಹಾಂತೇಶ್ ಇವರು ತಮ್ಮ ವಿದ್ಯಾರ್ಥಿಗಳ ಜೊತೆ ಬಂದು ಶಿವರಾಜ್ ತಂದೆ ಈರಪ್ಪ ಥ್ರೋಬಾಲ್ ನಲ್ಲಿ ವಿಜೇತರಾಗಿದ್ದಾರೆ.
okay sir. Sir sir
ಅವರಿಗೂ ಸಹ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಮಹಾಂತೇಶ್ ಗುರುಗಳು ಇವರು ಸಹ ಈ ಒಂದು ಪ್ರೋತ್ಸಾಹವನ್ನ ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
sir
sir ಇಲ್ಲಿ ನೋಡಿ.
ಮುಂದಿನ ತಯಾರಿ ಸಂತನಮ್ಮ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ಸೈಯದ್ ಸೈಫುದ್ದೀನ್, ಮೊಹಮ್ಮದ್ ಉಮನ್ ಇವರು ಕ್ರಿಕೆಟ್ ನಲ್ಲಿ ವಿಜೇತರಾಗಿದ್ದಾರೆ. ಈ ಒಂದು ಶ್ರಮಕ್ಕೆ ಕಾರಣ ಆಗಿರ್ತಕ್ಕಂಥ ಶ್ರೀ ಫಾರೂಕ್ ಗುರುಗಳು ಸಹ ತಮ್ಮ ವಿದ್ಯಾರ್ಥಿಗಳ ಜೊತೆ ವೇದಿಕೆಗೆ ಬಂದು ಈ ಒಂದು ಪ್ರೋತ್ಸಾಹವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅಪ್ಪಿ ತಗೋರೋ ತಗೋರೋ, ಬೇಗ ಬೇಗ ತಗೋರಿ.
ಅದರ ದಯವಿಟ್ಟು ಸಂತನಮ್ಮ ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳ ಜೊತೆ ವೇದಿಕೆಗೆ ಬರಬೇಕು.
ಸರ್ ಇಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ ಡಾಕ್ಟ್ರು.
ಸೈಯದ್ ದೈಹಿಕ ಶಿಕ್ಷಕರು ಶ್ರೀ ನರೇಂದ್ರ ಪಾಟಿ, ದೈಹಿಕ ಶಿಕ್ಷಕರು ಕೇಂದ್ರೀಯ ವಿದ್ಯಾಲಯ ಹಟ್ಟಿ ಇವರು ವೇದಿಕೆಗೆ ಬಂದು ಈ ಒಂದು
Sir sir
Sir
Vishruth V S ತಂದೆ ವಿಜಯಕುಮಾರ್ ವಿ ಕೇಂದ್ರೀಯ ವಿದ್ಯಾಲಯ ಶಾಲೆ ಹಟ್ಟಿ ಚಿನ್ನದ ಗಣಿ ಎತ್ತರ ಜಿಗಿತದಲ್ಲಿ ವಿಜೇತರಾಗಿರುತ್ತಾರೆ.
sir
ಇವರನ್ನು ಸಮರ್ಪಿಸತಕ್ಕಂತ ದೈಹಿಕ ಶಿಕ್ಷಕರು ಶ್ರೀ ನರೇಂದ್ರ ಪಾಟಿ, ದೈಹಿಕ ಶಿಕ್ಷಕರು ಕೇಂದ್ರೀಯ ವಿದ್ಯಾಲಯ ಹಟ್ಟಿ ಇವರು ವೇದಿಕೆಗೆ ಬಂದು ಈ ಒಂದು ಪ್ರೋತ್ಸಾಹವನ್ನು ಸ್ವೀಕರಿಸಬೇಕಾಗಿ ಮತ್ತೊಮ್ಮೆ ನಾನು ವಿನಂತಿಸಿಕೊಳ್ಳುತ್ತದೆ ಕೊಳ್ಳುತ್ತೇನೆ. ಆದಷ್ಟು ಬೇಗನೆ ವೇದಿಕೆಗೆ ಬರಬೇಕು ಶಿಕ್ಷಕರು ದಯವಿಟ್ಟು.
sir ನೋಡಿ sir.
Sir
Okay sir.
Okay madam, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇಲ್ಲಿ ನೋಡಿ ಸರ್.
ಸ್ಥಳೀಯ ಕ್ರೀಡಾಪಟುವಾದ ಕುಮಾರಿ ರೇಖಾ ತಂದೆ ಆದಪ್ಪ ಇವರು ವಿವಿಧ ಕ್ರೀಡೆಗಳಲ್ಲಿ ಅಮೋಘವಾದ ಒಂದು ಸಾಧನೆ ಮಾಡಿದ್ದಾರೆ.
ಏ ಕೊಡು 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 ಕೊಡು.
Sir ಸ್ವಲ್ಪ ಒಂದು ಸರಿ ಸರ್.
ಇವರು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ದಸರಾ ಕ್ರೀಡಾಕೂಟದಲ್ಲಿ ವಿಭಾಗ ಮಟ್ಟದ ನೂರು ಮೀಟರ್, ಎರಡ್ನೂರು ಮೀಟರ್, ನಾಲ್ಕುನೂರು ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ ಮತ್ತು ರಾಜ್ಯ ಮಟ್ಟದ ಕ್ರೀಡೆಯಲ್ಲಿ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿರುತ್ತಾರೆ.
ಸರ್ ಇಲ್ಲಿ ನೋಡಿ. ಓಕೆ ಓಕೆ.
ಅದಲ್ಲದೆ ಮುಂದುವರೆದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತಾರನೇ ಸಾಲಿನ ಭಾಗವಹಿಸಿರ್ತಕ್ಕಂಥ ಹಟ್ಟಿ ಚಿನ್ನದ ಗಣಿಯ ತರಬೇತುದಾರರಾದ ಶ್ರೀ ಚನ್ನಬಸವ ಇವರು ಸಹ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ವೇದಿಕೆ ಮುಖಾಂತರ ಸ್ವಾಗತ ಮತ್ತು ಪ್ರೋತ್ಸಾಹವನ್ನು ನೀಡೋಣ.
ಒಂದು ನಿಮಿಷ ನಿಮಿಷ
ಹತ್ತು
ಮೇಡಮ್.
madam. Okay
ಇಂದಿನ ನಮ್ಮ ಹಟ್ಟಿ ಚಿನ್ನದ ಗಣಿಯ ಗಣರಾಜ್ಯೋತ್ಸವದ ಮೆರಗನ್ನು ತರಲು ತ್ರಿವರ್ಣ
Okay
okay okay
new circle ಶಾಪ್ಗೆ ಕ್ಲಾಸಪ್ಪಲ್ಲಿ ತ್ರಿವರ್ಣ ಧ್ವಜದ ಒಂದು ಮೆರಗನ್ನು ತಂದು ಹಟ್ಟಿ ಚಿನ್ನದ ಗಣಿಗೆ ಕೀರ್ತಿಯನ್ನು ತಂದಿದ್ದಾರೆ ಶ್ರೀ ಬಸವರಾಜ್ ತೇಲಿ ಮತ್ತು ಶ್ರೀ ಶರಣಬಸವ ಡಿ ಎ ಇವರಿಗೂ ಈ ಒಂದು ಪ್ರೋತ್ಸಾಹ ನೀಡಬೇಕಂತ ಸನ್ಮಾನ್ಯರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಈ ಒಂದು ಪ್ರೋತ್ಸಾಹದಲ್ಲಿ ವ್ಯವಸ್ಥಾಪಕ ಪ್ರೋತ್ಸಾಹದಲ್ಲಿ ಕಾರ್ಯನಿರ್ದೇಶಕರು ಮತ್ತು ಶ್ರೀ ಕಾರ್ಯಕ್ರಮದಲ್ಲಿ ರಾಷ್ಟ್ರಗೀತೆ ಹಾಡಿದಂತಹ ಶ್ರೀ ಶರಣ ಶರಣಬಸವೇಶ್ವರ ಪ್ರೌಢಶಾಲೆ ವಿದ್ಯಾರ್ಥಿನಿಯರಿಗೆ ಕಂಪನಿಯ ವತಿಯಿಂದ ನೆನಪಿನ ಕಾಣಿಕೆಯನ್ನು ವಿತರಿಸ.
okay sir, okay sir. ಬಾ ಬಾ, ಹಂಗ ಬೇಗ ಬಾ. ಹಾ ಬರ್ರಿ, ಒಬ್ಬೊಬ್ರು ಬರ್ರಿ ಈ ಕಡೆ. ಹಾ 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 ಈ ಕಡೆ ಬರ್ರಿ. ಹಿಂದಕ್ಕೆ ನಿಂದ್ರ, ಹಿಂದೆ ನಿಂದ್ರು. ಹ್ಮ್ ಹಾ ಗಾ ಅವಿ ತಗೊಂಡಾರ ಹಂಗೆ ಹಿಂದಕ್ಕೆ ಬರ್ರಿ ಈಗ. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ. ಬಾ ಅವಿ, ಹಿಂದಕ್ಕೆ ಬಾ ಅಮ್ಮ, ಹಿಂದಕ್ಕೆ ಬಾ, ಹಂಗೆ ಬಾ, ಬೇಗ ಬೇಗ ಬಾ. ಹಾ, ಬೇಗ ಬಾ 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 ಅವಿ, ಹಿಂದೆ ಬಾ. ಹ್ಮ್
ಬ್ಯಾಗ
ಹಿಂದ ಫೋಟೋದ ಹುಷಾರ.
ಹಾಂ, ಸ್ವಲ್ಪ ಹಿಂದೆ ಬಾ ಅಣ್ಣ, ಹಿಂದೆ ಬಾ, ಹಿಂದೆ.
ಏ, ಹಿಂದೆ ಹಿಂದ ಫೋಟೋದ ಹುಷಾರ.
ಹಿಂದೆ ಹಿಂದೆ ಬಾ.
ಸರಿ ಮೌಲ, ಸರಿ ಹಿಂದಕ್ಕೆ ಸರಿ. ಹ್ಞೂ, ಹತ್ರ ಬರ್ರಿ ಅವಿ, ಎಲ್ಲರೂ ಹತ್ರ ಬನ್ನಿ, ಹತ್ರ ಬನ್ನಿ. ಏ ಅವಿ, ಸ್ವಲ್ಪ ಸರಿ ಅಮ್ಮ, ಒಂದು ನಿಮಿಷ ಸರಿ. ಹಿಂದ ಫೋಟೋದ ಅವಿ, ದೇವ್ರ ಫೋಟೋ ಇದು.
ಅಣ್ಣ, ಕೈ ತೆಗಿಯಣ. ಅಣ್ಣ, ಸ್ವಲ್ಪ ಕೈ ತೆಗಿ ಫೋನ್.
ಹ್ಞೂ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.